ಇವಾಗ ಯಾವುದೋ ಒಂದು ವೀಡಿಯೋ ವೈರಲ್ ಆಗಿರುತ್ತೆ.
ಹ್ಮ್.
ಆ ಹುಡುಗಿ, ನಂಗೆ ಇದು ರಿಯಲ್ ಇನ್ಸಿಡೆಂಟ್ ನಡೆದಿರೋದು ಮ್ಯಾಮ್, 2 ಇಯರ್ಸ್ ಬ್ಯಾಕು ಒಂದು ಹುಡುಗಿ ಕುಡಿದ್ಬಿಡ್ತಾರೆ. ನಾನು ಅವ್ರನ್ನ ಮಾತಾಡ್ಸ್ಬಿಟ್ಟಿರ್ತೀನಿ ಒಂದು ವೀಡಿಯೋದಲ್ಲಿ.
ಓಕೆ.
ಸೊ ಅವ್ರ ಪರ್ಮಿಷನ್ ತೊಗೊಂಡೆ ಮಾತಾಡ್ತಿರ್ತೀನಿ. ಸೊ ಮಾತಾಡೋ ದಾಟಿನಲ್ಲಿ ಏನಾಗಿರುತ್ತೆ, ನಾನು ಕೇಳಿರ್ತೀನಿ, ನಿಮ್ಗೆ ಜೀವನದಲ್ಲಿ ನೀವು ಪ್ರೀತಿಸೋ ಹುಡುಗ ಇಂಪಾರ್ಟೆಂಟಾ, ನಿಮ್ಮ ಅಪ್ಪ ಅಮ್ಮ ಇಂಪಾರ್ಟೆಂಟಾ ಅಂತ ಹೇಳಿ.
ಹ್ಮ್ ಹ್ಮ್.
ಹುಡುಗ ಹುಡುಗಿ ಇಬ್ಬರು ಇರ್ತಾರೆ. ಹುಡುಗಿ ಬಂದ್ಬಿಟ್ಟು, ಇಲ್ಲ ನನಗೆ ನಾನು ಪ್ರೀತಿಸೋ ಹುಡುಗನೇ ಇಂಪಾರ್ಟೆಂಟು, ಯಾಕಂದರೆ ಅಪ್ಪ ಅಮ್ಮ ಇನ್ನು ಎಷ್ಟು ದಿನ ಬದುಕಿರ್ತಾರೋ ನನಗೆ ಗೊತ್ತಿಲ್ಲ ಅಂತ ಈ ಥರ ಒಂದು ಹೇಳ್ಬಿಡ್ತಾರೆ.
ಓಕೆ.
ಪಕ್ಕದಲ್ಲಿರೋ ಹುಡುಗನ್ನ ಮಾತಾಡ್ತೀನಿ, ನಿಮಗೆ ಬ್ರೋ ಅಂತ ಕೇಳ್ತೀನಿ. ಅವ್ರು ಹೇಳ್ತಾರೆ, ಇಲ್ಲ ನನಗೆ ನಮ್ಮ ಅಪ್ಪ ಅಮ್ಮನೇ ಇಂಪಾರ್ಟೆಂಟ್, ಯಾಕಂದ್ರೆ ಜನ್ಮ ಕೊಟ್ಟಿರೋ ನಮ್ಮ ಅಪ್ಪ ಅಮ್ಮ ಇಷ್ಟು ದಿನ ನನ್ನ ನೋಡ್ಕೊತಾ ಇದ್ದಾರೆ ನಮ್ಮಪ್ಪ. ಆ ಹುಡುಗ ಹೈಲೈಟ್ ಆದ ಟ್ರಾಲಲ್ಲಿ, ಹುಡುಗರು ಯಾವಾಗಲೂ ಹಿಂಗೆ, ಹುಡುಗರು ಸೂಪರು ಹಂಗೆ.
ಹ್ಮ್.
ಹುಡುಗಿ ಪಾಪ ಏನು ಅನ್ಕೊಂಡಿದ್ರೆ ಏನೋ ಹೇಳಿದ್ರೆ, ನಾನು ಇಂಟರ್ವ್ಯೂ ಮಾಡಿದ್ಮೇಲೆ ಕೇಳಿದೆ, can I upload this? ಹಾಂ, ಅಪ್ಲೋಡ್ ಮಾಡಿ ಪರವಾಗಿಲ್ಲ, it's my decision, my opinion ಅಂತ. ಅಪ್ಲೋಡ್ ಮಾಡಿ 4 ಅವರಲ್ಲಿ ಅವತ್ತು ನನಗೆ ಸೋಷಿಯಲ್ ಮೀಡಿಯಾ ಪವರ್ ಗೊತ್ತಾಯಿತು. ಎಲ್ಲ ಟ್ರಾಲ್ ಪೇಜಸಲ್ಲೂ ವೀಡಿಯೋ ವೈರಲ್ಲು. ಆ ಹುಡುಗಿಗೆ ರಿಲೇಷನ್ಸ್ ಎಲ್ಲ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಹುಡುಗಿ ತೊಗೊಂಡ್ಬಿಟ್ಲು. ಸೊ ಈ ಥರ ಇನ್ಸಿಡೆಂಟ್ಸ್ ಎಲ್ಲ ಬರುತ್ತೆ. ಅವಾಗ ಏನಾಗುತ್ತೆ, ಡೈರೆಕ್ಟಾಗಿ ಆಮೇಲೆ ಅದು ಪುಣ್ಯಕ್ಕೆ ಕುಡ್ದಿದ್ರು, ಇನ್ನೇನು ಕುಡ್ದಿರ್ಲಿಲ್ಲ.
ಸೊ ಅವರು ಆಮೇಲೆ ಆರೋಗ್ಯವಾಗಿ ಓಕೆ. <laughs> ಓಕೆ.
ನಾನು ಎಷ್ಟು ದೇವ್ರಿಗೆ ಬೇಡ್ಕೊಂಡು ಆಮೇಲೆ ಅದು ಕೇಸೇನೂ ಆಗಿಲ್ಲ. ಲೈಕ್ ನನ್ನ ಹತ್ರ ಕನ್ಸರ್ನ್ ಇತ್ತು, ಎಲ್ಲ ಇತ್ತು. ಆಮೇಲೆ ಕುತ್ಕೊಂಡು ನಾನು ಎಲ್ಲ ಟ್ರಾಲ್ ಪೇಜಸ್ಗೂ ಮೆಸೇಜ್ ಮಾಡಿ ಆ ವಿಡಿಯೋನ ಡಿಲೀಟ್ ಮಾಡಿಸ್ದೆ.